ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯಕಾಂತ್ ಮನೆಯೊಳಗೆ ಬರ್ತಾರೆ. ಯಾಕಣ್ಣ ಏನಾಯ್ತಣ್ಣ ಅಂತಾನೆ ಚಂದ್ರಕಾಂತ್. ಶ್ರೀಕಂಠ ಏನು ಮಾಡ್ತೀಯೋ ಗೊತ್ತಿಲ್ಲ, ಇವತ್ತು ಸಂಜೆ ಅಷ್ಟೊತ್ತರಲ್ಲಿ ಅಮೂಲ್ಯನ ಪತ್ತೆ ಹಚ್ಚಬೇಕು ಅಂತಾರೆ ಸೂರ್ಯಕಾಂತ್. ಏನು ಬಾವಾ, ಅಮೂಲ್ಯನ ಹುಡುಕಿ ಅವಳು ಯಾರ ಜೊತೆ ಓಡಿ ಹೋಗಿದ್ದಾಳೋ ಅವನ ಜೊತೆನೇ ಮದುವೆ ಮಾಡೋಣ ಅಂತ ಯೋಚನೆ ಮಾಡಿದ್ರಾ ಅಂತಾಳೆ ಇಂದ್ರ. ಛೀ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಇವತ್ತು ಅವಳ ಪಾಲಿಗೆ ನಾನು ಸತ್ತೋದೆ, ಹಾಗೆ ನಮ್ಮ ಪಾಲಿಗೂ ಅವಳು ಇರಬಾರ್ದು. ಶ್ರೀಕಂಠ, ನಿನ್ನ ದೊಡ್ಡಪ್ಪ ಏನೇ ಹೇಳಿದ್ರು ನಡ್ಸ್ಕೊಡ್ತೀಯ ಅಲ್ವಾ ಅಂತಾರೆ ಸೂರ್ಯಕಾಂತ್. ಖಂಡಿತ ನಡ್ಸ್ಕೊಡ್ತೀನಿ ದೊಡ್ಡಪ್ಪ, ಅದೇನು ಅಂತ ಹೇಳಿ ಅಂತಾನೆ ಶ್ರೀಕಂಠ. ಅಮೂಲ್ಯನ ಸಾಯಿಸ್ಬಿಡು ಅಂತಾರೆ ಸೂರ್ಯಕಾಂತ್. ಏನೋ ಮಾತಾಡ್ತಿದ್ಯಾ ಸೂರ್ಯ ಅಂತಾರೆ ಅಜ್ಜಿ. ನಿನಗೆ ಹೇಳಿದ್ದು ಶ್ರೀಕಂಠ ಕೇಳಿಸ್ಲಿಲ್ವಾ ಅಂತಾರೆ ಸೂರ್ಯಕಾಂತ್. ಏನು ದೊಡ್ಡಪ್ಪ, ಅಮೂಲ್ಯನ ಸಾಯಿಸೋದಾ ಅಂತಾನೆ ಶ್ರೀಕಂಠ. ಹೌದು, ಅಮೂಲ್ಯ ಬದುಕಿರಬಾರ್ದು, ಮೊದಲೇ ನಾನು ಹೇಳಿದ ಕೆಲಸ ಮಾಡು ಅಂತಾರೆ ಸೂರ್ಯಕಾಂತ್. ಅಮೂಲ್ಯ ನನ್ನ ತಂಗಿ ದೊಡ್ಡಪ್ಪ, ಅವಳನ್ನು ಸಾಯಿಸ್ಬೇಕಾ, ಸಾಧ್ಯನೇ ಇಲ್ಲ ಅಂತಾನೆ ಶ್ರೀಕಂಠ. ಆಗ ಸೂರ್ಯಕಾಂತ್ ಶ್ರೀಕಂಠನ ಕೆನ್ನೆಗೆ ಬಾರಿಸಿ, ನಾನು ಹೇಳಿದ ಕೆಲಸ ಮಾಡಲ್ವಾ ನೀನು ಅಂತಾರೆ. ಬೇರೆ ಏನಾದರೂ ಹೇಳಿ ನಾನು ಮಾಡ್ತೀನಿ, ಆದರೆ ಇದು ಸಾಧ್ಯ ಇಲ್ಲ ದೊಡ್ಡಪ್ಪ. ಇದಕ್ಕೆ ಇದೇ ಕೈನಲ್ಲಿ ಅಮ್ಮನ ಎತ್ತಿ ಆಡಿಸಿದ್ದೀನಿ ದೊಡ್ಡಪ್ಪ, ಈ ಕೈಯಿಂದ ಸಾಯಿಸೋದಾ ಅಂತಾನೆ ಶ್ರೀಕಂಠ. ಅಣ್ಣ ಏನಣ್ಣ ಇದೆಲ್ಲ, ನಮ್ಮ ಅಮ್ಮು ತಪ್ಪು ಮಾಡಿರ್ಬೋದು, ಹಾಗಂತ ಅವಳನ್ನು ಸಾಯಿಸ್ಬಿಡೋದಾ? ಬೇಡಣ್ಣ, ಕೋಪದ ಕೈಗೆ ಬುದ್ಧಿ ಕೊಡೋದು ಬೇಡ ಅಂತಾನೆ ಶ್ರೀಕಾಂತ್ ಚಂದ್ರಕಾಂತ್. ಸುಮ್ಮನಿರು ಚಂದ್ರು, ಏನು ಮಾಡಬೇಕು ಅಂತ ನೀ ನನಗೆ ಹೇಳಬೇಡ. ಏಯ್ ಶ್ರೀಕಂಠ, ಈಗಲೇ ನಿಮ್ಮ ಹುಡುಗರಿಗೆ ಫೋನ್ ಮಾಡಿ ಅವಳನ್ನು ಸಾಯ್ಸೋಕೆ ಹೇಳು, ಈ ಕೆಲಸ ಆಗುತ್ತೆ ಇಲ್ವೋ ಅಂತಾರೆ ಸೂರ್ಯಕಾಂತ್. ಆಗಲ್ಲ ದೊಡ್ಡಪ್ಪ ಅಂತಾನೆ ಶ್ರೀಕಂಠ. ನಾನೇ ಸಾಯ್ತೀನಿ ಹಾಗಿದ್ರೆ ಅಂತಾರೆ ಸೂರ್ಯಕಾಂತ್. ದೊಡ್ಡಪ್ಪ ಬೇಡ, ನಿಂತ್ಕೊಳ್ಳಿ ಅಂತಾನೆ ಶ್ರೀಕಂಠ. ನಾನು ಸಾಯಬಾರ್ದು ಅಂದರೆ ಅಮೂಲ್ಯನ ಸಾಯಿಸಬೇಕು ಅಷ್ಟೇ, ಅವಳು ಬದುಕಿದ್ರೆ ನಾನಂತೂ ಬದುಕಿರಲ್ಲ ನೋಡು. ಸಾಕು ಈ ಕಣ್ಣೀರು, ಅವಳ ಮೇಲಿರೋ ಮಮಕಾರ ಬಿಡು, ಅವಳಪ್ಪ ನಾನು, ನಾನೇ ನನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಹೇಳ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೋಬೇಕು, ಹೊರಡು ಮೊದಲು ಅಂತ ಶ್ರೀಕಂಠನ ತಳ್ತಾರೆ ಸೂರ್ಯಕಾಂತ್. ಆಗ ಕಲಾವತಿ ರೀ ಅಂತ ಸೂರ್ಯಕಾಂತ್ ಕಾಲನ್ನು ಹಿಡ್ಕೋತಾರೆ. ಅಣ್ಣ ಬೇಡಣ್ಣ, ಅಮ್ಮು ಮೇಲೆ ನಿನಗೆ ಎಷ್ಟು ಪ್ರೀತಿ ಇದೆ ಅಂತ ನಮ್ಮೆಲ್ಲರಿಗೂ ಗೊತ್ತು, ಹಾಗಂತ ದುಡ್ಕಿ ಈ ನಿರ್ಧಾರನ ತಗೊಳ್ಳೋದು ಬೇಡಣ್ಣ. ಅಮೂಲ್ಯ ಈ ಪ್ರಪಂಚದ ಯಾವ ಮೂಲೆಯಲ್ಲಿದ್ದರೂ ಸರಿ ಹುಡುಕಿ ಕರ್ಕೊಂಡು ಬರೋದಕ್ಕೆ ಹೇಳ್ತೀನಿ, ಅವಳನ್ನು ನನ್ನ ಮಗ ಹುಡುಕಿ ಕರ್ಕೊಂಡು ಬರ್ತಾನೆ, ಅವಳಿಗೆ ಏನು ಶಿಕ್ಷೆ ಬೇಕಿದ್ರೂ ಕೊಡು, ಆದರೆ ದಯವಿಟ್ಟು ಅವಳನ್ನು ಸಾಯಿಸೋ ಮಾತು ಮಾತಾಡಬೇಡಣ್ಣ. ಅವಳು ಎಷ್ಟೇ ಆದರೂ ನಮ್ಮ ಮಗಳು, ನಮ್ಮ ಮನೆ ಮಗಳು, ಅವಳನ್ನು ಬಿಟ್ಟಿರೋ ಶಕ್ತಿ ಯಾರಿಗೂ ಇಲ್ಲ ಅಣ್ಣ, ದಯವಿಟ್ಟು ಅರ್ಥ ಮಾಡ್ಕೋ ಅಂತಾರೆ ಚಂದ್ರಕಾಂತ್. ಅವಳು ನಮಗೆ ಮಾಡಿರೋ ನೋವಿಗೆ ಅವಳಿಗೆ ಬದುಕೋ ಅರ್ಹತೆಯೇ ಇಲ್ಲ, ಅವಳು ಈ ಮನೆ ಮಗಳು ಅಂತ ಹೇಳ್ತಿದ್ಯಾ, ಮನೆ ಮಗಳು ಮಾಡೋ ಕೆಲಸನ ಇದು ಹೇಳು ಅಂತಾರೆ ಸೂರ್ಯಕಾಂತ್. ದಮ್ಮಯ್ಯ ರೀ, ಇಂಥ ಕೆಟ್ಟ ಕೆಲಸನ ತಗೋಬೇಡ್ರಿ, ಎಷ್ಟೇ ಆದರೂ ನಾವು ಹೆತ್ತಿರೋ ಮಗಳು ರೀ. ನೋಡಿ, ಅವಳು ಎಲ್ಲೋ ಒಂದು ಕಡೆ ಬದುಕಿರಲಿ, ನೀವು ಅವಳನ್ನು ಮಾತಾಡ್ಸೋದು ಬೇಡ, ಮನೆ ಸೇರಿಸೋದು ಬೇಡ, ಆದರೆ ದಯವಿಟ್ಟು ಇಂಥ ಕೆಟ್ಟ ನಿರ್ಧಾರ ಮಾಡಬೇಡ್ರಿ. ನಿಮಗೆ ಅವಳ ಮೇಲೆ ಎಷ್ಟೇ ಕೋಪವಿದೆಯೋ ನಮ್ಮೆಲ್ರಿಗೂ ಅವಳ ಮೇಲೆ ಅಷ್ಟೇ ಕೋಪ ಇದೆ ರೀ. ನೋಡಿ, ಕೋಪದ ಕೈಗೆ ಬುದ್ಧಿ ಕೊಟ್ಟು ಈ ಥರ ಎಲ್ಲ ಅನಾಹುತ ಮಾಡಬೇಡಿ. ನಾಳೆ ಅವಳು ಬೇಕಂದ್ರೂ ಸಿಗಲ್ಲ ರೀ, ನಾವು ಅವಳನ್ನು ಹೆತ್ತವಳು ರೀ, ಒಂದು ಸಲ ಈ ಹೆತ್ತ ಕರಳು ಕೂಗನ್ನು ಕೇಳಿಸ್ಕೊಳ್ಳಿ ಅಂತಾರೆ ಕಲಾವತಿ. ಹೌದು ಕಣೋ ಸೂರ್ಯ, ಮನಸ್ಸು ಕಲ್ಲು ಮಾಡ್ಕೋಬೇಡ ಅಂತಾರೆ ಅಮ್ಮ. ನೀನೆಲ್ಲೂ ಹೋಗಬೇಡ ಶ್ರೀಕಂಠ, ಅಂತಾರೆ ಕಲಾವತಿ. ಆಗ ಸೂರ್ಯ ಕಲಾವತಿ ಜುಟ್ಟನ್ನು ಹಿಡ್ಕೊಂಡು, ನೀನೆಷ್ಟೇ ಕಾಡಿ ಬೇಡಿದ್ರು ಅವಳನ್ನು ಉಳಿಸಲ್ಲ, ನಿನ್ನ ಗಂಡ ಬದುಕಿರೋದು ಇಷ್ಟ ಇಲ್ವಾ ಅಂತ ಕಲಾವತಿನ ತಳ್ತಾರೆ. ನೀನೇನು ನೋಡ್ತಿದ್ಯಾ, ಹೋಗಿ ಸಾಯಿಸು ಅವಳನ್ನ ಅಂತಾರೆ ಸೂರ್ಯಕಾಂತ್. ಆಗ ಶ್ರೀಕಂಠ ಅಳ್ತಾ ಹೋಗ್ತಾನೆ. ಅವನ ಹಿಂದೆ ಸುಂದ್ರನೂ ಹೋಗ್ತಾನೆ. ಈಚೆ ಗಿರಿಜಾ, ಒಂದು ಗೊತ್ತಾಗ್ತಿಲ್ಲ ಅಲ್ಲೇನು ನಡೀತಿದ್ಯೋ ವಲ್ಲಭ, ಕಾರ್ ಎಲ್ಲೋ ವಲ್ಲಭ ಅಂತಾರೆ. ಡ್ರೈವರ್ ಊಟಕ್ಕೆ ಹೋಗಿದ್ದಾನಂತೆ, ಇನ್ನೊಂದು ಐದು ನಿಮಿಷ ಬಂದುಬಿಡ್ತಾನೆ ಅಂತಾನೆ ವಲ್ಲಭ. ಅಣ್ಣಂದಿರನ್ನ ನೋಡಿದೆ ನಿಜವಾಗ್ಲೂ ನನ್ನ ಕೈಲಿ ಇರೋದಕ್ಕೆ ಆಗ್ತಿಲ್ಲ ಕಣೆ. ಈ ಅಮ್ಮು ಯಾಕೆ ಈ ಥರ ಮಾಡಿದ್ಲು? ಅಣ್ಣಂದ್ರ ಬುದ್ಧಿ ಗೊತ್ತಿದ್ದು ಅಮ್ಮು ಯಾಕೆ ಯಾರನ್ನೂ ಪ್ರೀತಿ ಮಾಡಬೇಕಾಗಿತ್ತು? ಈ ವಿಷಯ ತಿಳಿದ ಮೇಲೆ ಅಣ್ಣಂದ್ರ ಜೀವ ಉಳಿದಿರುತ್ತಾ ಅಂತಾರೆ ಗಿರಿಜಾ. ಟೆನ್ಷನ್ ಮಾಡ್ಕೋಬೇಡಿ ಅತ್ತೆ ಅಂತಾಳೆ ಮೀನಾ. ನನ್ನ ಫೋನಲ್ಲಿ ನಾನು ಸುಂದ್ರಂಗೆ ಫೋನ್ ಮಾಡಬೇಕು, ಫೋನ್ ಕೊಡು ಮೀರಾ ಅಂತ ಫೋನ್ ಮಾಡ್ತಾರೆ ಗಿರಿಜಾ. ಆಗ ಚಿನ್ನು ಅಮೂಲ್ಯನ ಅಲ್ಲೇ ಕರ್ಕೊಂಡು ಹೋಗ್ತಾಳೆ. ಹಲೋ ಅಕ್ಕ ಅಂತಾನೆ ಸುಂದ್ರ. ಸುಂದ್ರ ಅಲ್ಲೇನು ನಡೀತಿದ್ಯೋ, ನನ್ನ ಕೈಲಿ ಒಂದು ಕ್ಷಣನೂ ಇಲ್ಲಿ ಇರೋದಕ್ಕಾಗ್ತಿಲ್ಲ ಸುಂದ್ರ, ನಾವೆಲ್ಲರೂ ಈಗ ಹೊರಡ್ತಿದ್ದೀವಿ, ಅಣ್ಣಂದ್ರು ಹೇಗಿದ್ದೀರ ಅವರನ್ನೆಲ್ಲ ನೋಡಬೇಕು ಅನ್ನಿಸ್ತಿದೆ ಸುಂದ್ರ ಅಂತಾರೆ ಗಿರಿಜಾ. ಅಕ್ಕ ಇಲ್ಲಿ ದೊಡ್ಡ ಅನಾಹುತನೇ ಆಗಿದೆ ಅಕ್ಕ ಅಂತಾನೆ ಸುಂದ್ರ. ಸುಂದ್ರ ಏನು ಹೇಳ್ತಿದ್ಯೋ ಅಂತಾರೆ ಗಿರಿಜಾ. ಅಣ್ಣಂದಿರು ಅಮ್ಮನ ಸಾಯಿಸೋಕೆ ಎಲ್ಲ ಕಡೆ ಹುಡುಗರನ್ನ ಕಳಿಸ್ತಿದ್ದಾರೆ ಅಕ್ಕ ಅಂತಾನೆ ಸುಂದ್ರ. ಸುಂದ್ರ ಏನೋ ಹೇಳ್ತಿದ್ಯಾ ಅಂತಾರೆ ಗಿರಿಜಾ. ಹೌದಕ್ಕ, ನಿಜಾನೇ ಹೇಳ್ತಿದ್ದೀನಿ, ಈಗಷ್ಟೇ ಅಮ್ಮು ಕಣ್ಣಿಗೆ ಕಾಣಿಸಿದ್ರೆ ಸಾಯಿಸ್ಬಿಡಿ ಅಂತ ಹೇಳಿ ಕಳಿಸಿದ್ದಾನೆ, ನನಗಂತೂ ತುಂಬ ಭಯ ಆಗ್ತಿದೆ ಅಂತಾನೆ ಸುಂದ್ರ. ಹೋಗಿ ನೀನಾದರೂ ಅಣ್ಣಂಗೆ ಹೇಳೋ ಸುಂದ್ರ, ಅಮ್ಮು ನಮ್ಮ ವಂಶದ ಕುಡಿ ಕಣೋ, ಕೋಪದ ಕೈಗೆ ಬುದ್ಧಿ ಕೊಟ್ಟು ಈ ನಿರ್ಧಾರ ತಗೋಬೇಡ ಅಂತ ಹೇಳು ಸುಂದ್ರ ಅಂತಾರೆ ಗಿರಿಜಾ. ಅಣ್ಣ ಯಾರ ಮಾತು ಕೇಳೋ ಪರಿಸ್ಥಿತಿಲಿ ಇಲ್ಲ ಅಕ್ಕ, ಅಮ್ಮ ಬುದ್ಧಿ ಹೇಳಿದರೆ ಅವರಿಗೆ ಬೈದಿದ್ದಾರೆ, ಯಾರು ಕೆಟ್ಟ ದೃಷ್ಟಿ ಈ ಮನೆ ಮೇಲೆ ಬಿತ್ತೋ ಗೊತ್ತಿಲ್ಲ ಅಕ್ಕ, ಬೃಂದಾವನದ ಥರ ಇದ್ದ ಮನೆ ಸ್ಮಶಾನ ಆಗೋಗಿದೆ. ನೀನು ಮೂವತ್ತು ವರ್ಷದ ಹಿಂದೆ ಓಡೋಗಿ ಮದುವೆ ಆದಾಗ ಅವರು ಇದೇ ಕೆಲಸ ಮಾಡೋಕ್ಕೆ ನಿಂತಿದ್ರು, ಆಗ ಅವರನ್ನು ತಡೆಯೋಕೆ ಅಪ್ಪ ಇದ್ದರು. ಆದರೆ ಈಗ ಅಮ್ಮ ಅಮ್ಮು ಮಾಡಿದ ಕೆಲಸದಿಂದ ಅವರಿಗೆ ಹುಚ್ಚಿಡಿದಿದೆ ಅಕ್ಕ, ಅವರನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಕ್ಕ. ಅಮ್ಮು ಅಪ್ಪಿತಪ್ಪಿ ಮನೆಗೆ ಬರದೇ ಇದ್ದರೆ ಸಾಕು, ಅವಳು ಬಂದರೆ ಇವರು ಅವಳನ್ನು ಉಳಿಸಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಕ್ಕ ಅಂತಾನೆ ಸುಂದ್ರ. ಆಗ ಗಿರಿಜಾ ಅಲ್ಲೇ ತಲೆ ಸುತ್ತಿ ಬೀಳ್ತಾರೆ. ಅಮ್ಮ ಅಂತ ಅತ್ತಿಗೆ ನೀರು ತನ್ನಿ ಅಂತಾನೆ ವಲ್ಲಭ. ಈಚೆ ಅಮೂಲ್ಯ ರೂಮಲ್ಲಿ, ಅಕ್ಕ ನೀವು ನನ್ನ ಕಾಪಾಡಬಾರ್ದಿತ್ತು ಅಕ್ಕ, ಅಪ್ಪ ಅಮ್ಮ ಕುಟುಂಬನ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗೆ ಮಾಡ್ದವಳು ನಾನು, ನಾನು ಬದುಕಿದ್ದು ಯಾರಿಗೂ ಸಂತೋಷ ಇಲ್ಲ, ಎಲ್ಲರೂ ನನ್ನ ಸಲುವಾಗಿ ಅಳಬೇಕಾಗುತ್ತೆ, ನಾನು ಸಾಯೋಕೆ ಬಿಡಬೇಕಿತ್ತಕ್ಕ ಅಂತಾಳೆ ಅಮೂಲ್ಯ. ಅತ್ತೆ ಶುರು ಮಾಡಿದ್ಯಾ, ಹಾಗಿದ್ರೆ ಬೆಟ್ಟದ ಮೇಲೆ ನಿಂತ್ಕೊಂಡು ಬೋಧನೆ ಮಾಡಿದ್ದೆಲ್ಲ ನಾನು ನೀರಲ್ಲಿ ಹೋಮ ಮಾಡಿದ ಹಾಗಾಯಿತು, ಅಳಬೇಡ, ಈಗ ಅಳೋದ್ರಿಂದ ಏನೂ ಸರಿ ಹೋಗಲ್ಲ ಅಂತಾಳೆ ಚಿನ್ನು. ನನ್ನ ಜೀವನದಲ್ಲಿ ಯಾವತ್ತೂ ಸರಿಯಾಗದೇ ಇರೋ ಸಮಸ್ಯೆ ನನ್ನ ಜೀವನಕ್ಕೆ ಬರಮಾಡ್ಕೊಂಡು ಬಿಟ್ಟೆ ಅಕ್ಕ, ಅದನ್ನು ನೆನೆಸ್ಕೊಂಡ್ರೆ ನನಗೆ ಅಳು ಬರ್ತಿದೆ ಅಂತಾಳೆ ಅಮೂಲ್ಯ. ಒಂದು ವಿಷಯ ತಿಳ್ಕೊ, ಪರಿಹಾರ ಇಲ್ಲದೆ ಇರೋ ಸಮಸ್ಯೆನೇ ಇಲ್ಲ, ಗೊತ್ತಿಲ್ಲದೆ ಎಷ್ಟೋ ಜನ ಸಮಸ್ಯೆ ಬಂದಾಗ ಹೆದರ್ಕೋತಾರೆ, ಸಾಯೋ ನಿರ್ಧಾರ ತಗೋತಾರೆ. ಸಮಸ್ಯೆ ಎಷ್ಟೇ ದೊಡ್ಡದಾಗಿರಲಿ ನಾವು ಎಷ್ಟು ಗಟ್ಟಿಯಾಗಿ ನಿಂತು ಅದ್ರ ಜೊತೆ ಹೊಡೆದಾಡ್ತೀವಿ ಅನ್ನೋದು ಮುಖ್ಯ ಅಂತಾಳೆ ಚಿನ್ನು. ನಾನಂತೂ ಈಗ ಹೊಡೆದಾಡೋ ಮನಸ್ಥಿತಿಲಿ ಇಲ್ಲ ಅಕ್ಕ, ಸೋತ್ಬಿಟ್ಟೆ ಜೀವನದಲ್ಲಿ ಒಂದು ನಿರ್ಧಾರ ತಗೊಂಡು ಸೋತ್ಬಿಟ್ಟೆ ಅಕ್ಕ, ನಮ್ಮ ಅಪ್ಪ ಅಮ್ಮ ಕುಟುಂಬನ ಕಳ್ಕೊಂಡ್ಬಿಟ್ಟೆ ಅಕ್ಕ ನಾನು ಅಂತಾಳೆ ಅಮೂಲ್ಯ. ಸರಿ, ನೀನೇನಾದರೂ ತಿಂದ್ಯಾ ಅಂತಾಳೆ ಚಿನ್ನು. ನನಗೇನು ಬೇಡ ಅಕ್ಕ, ನನಗೇನು ಸೇರಲ್ಲ ಅಂತಾಳೆ ಅಮೂಲ್ಯ. ಹಾಗೆಲ್ಲ ಹೇಳಬಾರ್ದು, ಬಾ ಇಬ್ಬರು ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಬಾ ಅಂತಾಳೆ ಚಿನ್ನು. ಅಕ್ಕ ಪ್ಲೀಸ್, ನನಗೀಗ ಎಲ್ಲಿಗೂ ಬರೋ ಮನಸ್ಸಿಲ್ಲ, ನನಗೆ ಇಲ್ಲೇ ಇರಬೇಕು ಅನ್ನಿಸ್ತಿದೆ ಅಂತಾಳೆ ಅಮೂಲ್ಯ. ಸರಿ, ನೀನು ಇಲ್ಲೇ ಇರು, ನಾನು ಹೋಗಿ ತಿಂಡಿ ತರ್ತೀನಿ, ನಾನು ಬರೋವರೆಗೂ ನೀನು ಇಲ್ಲೇ ಇರಬೇಕು, ಏನೇನೋ ಹುಚ್ಚು ನಿರ್ಧಾರ ತಗೋಬಾರ್ದು, ಹಾಗಂತ ನನಗೆ ಮಾತು ಕೊಡು ಅಂತಾಳೆ ಚಿನ್ನು. ಆದರೆ ಅಮೂಲ್ಯ ಅವಳನ್ನೇ ನೋಡ್ತಾಳೆ. ನೀನೇನಾದರೂ ತಪ್ಪು ನಿರ್ಧಾರ ತಗೊಂಡ್ರೆ ನನ್ನ ಮೇಲಾಣೆ, ಮಾತು ಕೊಡು ಅಮೂಲ್ಯ ಅಂತ ಅವಳ ಕೈನ ತನ್ನ ಮೇಲೆ ಕೈ ಇಟ್ಕೊಂಡು ಅಲ್ಲಿಂದ ಹೋಗ್ತಾಳೆ ಚಿನ್ನು. ಈಚೆ ವಲ್ಲಭ ಅಮ್ಮ ಅತ್ತಿಗೆ ಬೇಗ ಬನ್ನಿ ಅಂತಾನೆ. ಆಗ ಮೀರಾ ನೀರು ತಂದು ಮುಖಕ್ಕೆ ಚಿಮುಕಿಸ್ತಾಳೆ. ಗಿರಿಜಾ ಕೂತ್ಕೋತಾರೆ. ಅಮ್ಮ ಬಾ, ಡಾಕ್ಟ್ರ್ ಹತ್ರ ಹೋಗೋಣ ಅಂತಾನೆ ವಲ್ಲಭ. ನನಗೇನು ಬೇಡ ಅಂತಾರೆ ಗಿರಿಜಾ. ನೀರು ಕುಡೀರಿ ಅತ್ತೆ ಅಂತಾಳೆ ಮೀನಾ. ನನಗೆ ಬೇಡ ಅಂತಾರೆ ಗಿರಿಜಾ. ಕುಡಿಯಮ್ಮ ಅಂತ ಕೂಗ್ತಾನೆ ವಲ್ಲಭ. ಆಗ ಹೋಗ್ತಾ ಇದ್ದ ಚಿನ್ನು ಇವರನ್ನ ನೋಡಿ ಬಂದು ಆಂಟಿ ಏನಾಯಿತು ಅಂತಾಳೆ. ಚಿನ್ನು, ಇವತ್ತು ನಮ್ಮ ಅಣ್ಣನ ಮಗಳ ಮದುವೆ ಇತ್ತು, ಆದರೆ ಅವಳೆಲ್ಲೋ ಓಡ್ ಹೋಗಿದ್ದಾಳಂತೆ ಚಿನ್ನು. ನಮ್ಮ ಅಮ್ಮ ತುಂಬ ಮುದ್ದಾದ ಹುಡುಗಿ ಚಿನ್ನು, ಯಾವತ್ತೂ ಅವ್ಳ ಅಪ್ಪ ಹಾಕಿದ ಗೆರೆ ದಾಟ್ದವಳೇ ಅಲ್ಲ, ಇವತ್ತು ಯಾಕಿಂತ ನಿರ್ಧಾರ ತಗೊಂಡ್ಲು ನನಗೊಂದು ಅರ್ಥ ಆಗ್ತಿಲ್ಲ, ಇವಾಗ ಅವಳು ಎಲ್ಲಿದ್ದಾಳೋ ಗೊತ್ತಿಲ್ಲ ಅಂತಾರೆ. ಆಗ ಚಿನ್ನು, ಇವ್ರು ಹೇಳ್ತಿರೋದು ಅಮೂಲ್ಯನ ಬಗ್ಗೆ ಅನಿಸ್ತಿದೆಯಲ್ಲ ಆಂಟಿ, ಆ ಹುಡುಗಿ ಹೆಸರೇನು ಅಂತಾಳೆ ಚಿನ್ನು. ಅಮೂಲ್ಯ ಅಂತಾರೆ ಗಿರಿಜಾ. ಎಲ್ಲಿ ಆ ಹುಡುಗಿ ಫೋಟೋ ತೋರಿಸಿ ಅಂತಾಳೆ ಚಿನ್ನು. ಸು ಅತ್ತಿಗೆ ನಿಮ್ಮ ಹತ್ರ ಫೋಟೋ ಇದೆಯಾ ಅಂತಾನೆ ವಲ್ಲಭ. ನನ್ನ ಹತ್ರ ಇಲ್ವಲ್ಲ ಅಂತಾಳೆ ಮೀನಾ. ಸೋಷಿಯಲ್ ಮೀಡ್ಯಾದಲ್ಲಿ ಹುಡುಕಿ ಅತ್ತಿಗೆ ಇವಳೇ ಅಂತಾನೆ ವಲ್ಲಭ. ಅವಳನ್ನು ನೋಡಿ ಚಿನ್ನು, ಆಂಟಿ ನೀವು ಇಷ್ಟೊತ್ತು ಮಾತಾಡಿದ್ದು ಈ ಹುಡುಗಿ ಬಗ್ಗೆನಾ ಅಂತಾಳೆ. ನಿಮಗೆ ಗೊತ್ತಾ ಅಂತಾನೆ ವಲ್ಲಭ. ಸ್ವಲ್ಪ ಹೊತ್ತಿಗೆ ಮುಂಚೆ ಅವಳು ಬೆಟ್ಟದಿಂದ ಬಿದ್ದು ಸಾಯೋಕೆ ಹೋಗಿದ್ಲು, ನಾನೇ ಅವಳನ್ನು ಕಾಪಾಡಿದೆ ಅಂತಾಳೆ ಚಿನ್ನು. ಏನು ಹೇಳ್ತಿದ್ಯಾ ಚಿನ್ನು, ಸಾಯೋಕ್ಕಂತ ಹೋಗಿದ್ಲಾ, ಅಂಥದ್ದೇನಾಯ್ತಮ್ಮ ಅಂತಾರೆ ಗಿರಿಜಾ. ಅವಳು ಪ್ರೀತಿಸಿ ನಂಬ್ಕೊಂಡು ಬಂದಿದ್ದ ಹುಡುಗ ಮೋಸ ಮಾಡಿದ್ನಂತೆ, ಅವನು ಓಡ್ಬರ್ಬೇಕಾದ್ರೆ ಅವಳಿಗೆ ಗೊತ್ತಿಲ್ಲದೆ ಅವ್ರ ಮನೆಯಲ್ಲಿರೋ ಎಲ್ಲ ಒಡವೆನೂ ತಂದಿದ್ನಂತೆ, ಆಮೇಲೆ ಅದನ್ನೆಲ್ಲ ಎತ್ಕೊಂಡು ಅವನು ಓಡ್ ಹೋದ್ನಂತೆ, ಇದೇ ಹೋಟೆಲ್ನಲ್ಲಿದ್ದಾಳೆ, ಬನ್ನಿ ನನ್ನ ಜೊತೆ ಅಂತ ಚಿನ್ನು ರೂಮಿಗೆ ಕರ್ಕೊಂಡು ಬರ್ತಾಳೆ. ಅಮೂಲ್ಯ ಅಮೂಲ್ಯ ಅಂತ ಕರೀತಾರೆ, ಆದರೆ ಅಮೂಲ್ಯ ಅಲ್ಲಿರಲ್ಲ. ಎಲ್ಲಮ್ಮ ನನ್ನ ಅಮೂಲ್ಯ ಅಂತಾರೆ ಗಿರಿಜಾ. ಅವಳನ್ನು ಇಲ್ಲೇ ಕೂರಿಸಿ ತಿಂಡಿ ತಿನ್ನೋಕೆ ಅಂತ ಆಚೆ ಬಂದು ತರೋಕೆ ಅಂತ ಆಚೆ ಬಂದಿದ್ದೆ, ಈಗ ನೋಡಿದರೆ ಎಲ್ಲಿ ಹೋದ್ಲೋ ಗೊತ್ತಿಲ್ಲ ಅಂತಾಳೆ ಚಿನ್ನು. ಹಾಗಿದ್ರೆ ಎಲ್ಲಿ ಹೋಗಿರ್ಬೋದು ಅಂತಾನೆ ವಲ್ಲಭ. ಆಗಲೇ ಸಾಯ್ತೀನಂತ ಹೋದ್ಲು, ಈಗ ಮತ್ತೇನಾದರೂ ಅಂತಾಳೆ ಚಿನ್ನು. ಅಯ್ಯೋ ದೇವರೇ ಅಂತಾರೆ ಗಿರಿಜಾ. ಬನ್ನಿ ಆಚೆ ನೋಡೋಣ ಅನ್ನುವಾಗ ಒಬ್ಬರು ಎದುರುಗಡೆ ಬರ್ತಾರೆ. ಅವರನ್ನು ವಿಚಾರಿಸಿದಾಗ ಹುಡುಗಿ ಟೆರೆಸ್ ಕಡೆ ಹೋದ್ಲು ಅಂತಾರೆ. ಆಗ ಎಲ್ಲರೂ ಟೆರೆಸ್ಗೆ ಓಡಿ ಬರ್ತಾರೆ. ಅಮೂಲ್ಯ ತಿರುಗಿ ನಿಂತಿರ್ತಾಳೆ. ಅಮ್ಮು ಅಂತ ಕರೀತಾರೆ ಗಿರಿಜಾ. ಅತ್ತೆ ಅಂತ ಅಮೂಲ್ಯ ಅಳ್ತಾ ಅವರನ್ನು ತಬ್ಕೋತಾಳೆ. ಏನೇ ಇದೆಲ್ಲ, ಅಲ್ಲಿ ನಿನ್ನಪ್ಪ ಯಾವ ಊರಲ್ಲಿ ನಿನ್ನ ಮದುವೆನ ಅದ್ಧೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ದಾರೋ ಅದೇ ಊರಲ್ಲಿ ಎಲ್ಲರ ಎದುರಿಗೆ ಮದಿ ಮರ್ಯಾದೆನ ಕಳ್ಕೊಂಡು ತಲೆ ತಗ್ಸೋ ಹಾಗೆ ಮಾಡಿಬಿಟ್ಟಿಯಲ್ಲೇ, ಮನೆ ಮಗಳು ಎಲ್ಲಿ ಹೋದ್ಲು ಅಂತ ಅಮ್ಮ ಅಜ್ಜಿ ಒಂದು ತೊಟ್ಟು ನೀರು ಕುಡಿದೆ ಕಾಯ್ತಾ ಇದ್ದಾರಲ್ಲೇ, ನಿಮ್ಮ ಅಣ್ಣ ಶ್ರೀಕಂಠು ನನ್ನ ತಂಗಿ ಎಲ್ಲಿ ಹೋಗಿದ್ದಾಳೆ ಅಂತ ಬೀದಿ ಬೀದಿ ಅಲೀತಿದ್ದಾನೆ ಅಮ್ಮು. ಏನು ಮಾಡಬೇಕು ಅಂತ ತೋಚದೆ ಸುಂದರ ಫೋನ್ ಮಾಡಿ ನನಗೆ ಒಂದೇ ಸಮನೆ ಅಳ್ತಿದ್ದಾನೆ, ಏನಮ್ಮು ಇದೆಲ್ಲ ಅಂತಾರೆ ಗಿರಿಜಾ. ಅತ್ತೆ, ನನ್ನಿಂದ ದೊಡ್ಡ ತಪ್ಪಾಗೋಯ್ತು ಅತ್ತೆ. ನನ್ನ ಕುಟುಂಬದ ಸಂತೋಷನ ನಾನೇ ಬೆಂಕಿಗೆ ಇಟ್ಬಿಟ್ಟೆ ಅತ್ತೆ. ನಾನು ಪ್ರೀತಿಸಿದ ಹುಡುಗ ನನ್ನ ಕೊನೆವರೆಗೂ ಚೆನ್ನಾಗಿ ನೋಡ್ಕೋತಾನೆ ಅಂತ ಅಪ್ಪ ಅಮ್ಮನ ಬಿಟ್ಟು ಅವನ್ನ ನಂಬಿಕೊಂಡು ಬಂದೆ. ಆದರೆ ಅವನು ನನಗೆ ಗೊತ್ತಿಲ್ಲದಿದ್ದಂಗೆ ಅಪ್ಪ ಕೊಟ್ಟಿರೋ ಒಡವೆನೆಲ್ಲ ತುಂಬ್ಕೊಂಡು ಬಂದು ಇಲ್ಲಿಗೆ ಬಂದಮೇಲೆ ನನ್ನ ತಳ್ಳಿ ಆ ಒಡವೆನೆಲ್ಲ ತಗೊಂಡು ಹೋಗ್ಬಿಟ್ಟ ಅಂತಾಳೆ ಅಮೂಲ್ಯ. ನಿನಗೆ ನಿಜವಾದ ಪ್ರೀತಿ ಯಾವುದು, ನಾಟಕ ಯಾವುದು ಒಂದು ಗೊತ್ತಾಗಲ್ವೇನೆ? ಮೂವತ್ತು ವರ್ಷದ ಹಿಂದೆ ನಾನು ನಿನ್ನ ಹಾಗೆ ಮನೆ ಬಿಟ್ಟು ಓಡಿ ಬಂದಿದ್ದೆ. ಅವತ್ತು ನಾನು ಮಾಡಿರೋ ಆಯ್ಕೆ ಸರಿ ಇರ್ ಇದ್ದಿದ್ದರಿಂದನೇ ಇವತ್ತು ನನ್ನ ಜೀವನ ಹೀಗಿರೋದು. ಮನೆಯಿಂದ ಓಡಿ ಬರುವಾಗ ಒಂದೇ ಒಂದು ಸಲ ಮನೆಯಲ್ಲಿ ಯಾರಿಗಾದರೂ ತಿಳಿಸ್ಬೇಕು ಅಂತ ಇರಲಿಲ್ವೇನೆ ಅಂತಾರೆ ಗಿರಿಜಾ. ಭಯ ಆಗಿತ್ತು ಅತ್ತೆ ಅಂತಾಳೆ ಅಮೂಲ್ಯ. ಓಡಿ ಬರುವಾಗ ಇಲ್ಲದೆ ಇರೋ ಭಯ ಈಗ ಮಾತಾಡುವಾಗ ಬಂದ್ಬಿಡ್ತಾ? ನಮ್ಮ ಅಣ್ಣಂದಿರು ನಿನ್ನ ರಾಣಿ ಥರ ನೋಡ್ಕೊಂಡಿದ್ದಾರಲ್ಲೇ, ಕಡೆ ಪಕ್ಷ ಅವ್ರ ಬಗ್ಗೆನೇ ನಿನಗೆ ಯೋಚನೆ ಬರಲಿಲ್ಲ. ನೀನು ನನ್ನ ಕೇಳ್ಬೋದು ಅತ್ತೆ, ನೀವು ಮನೆ ಬಿಟ್ಟು ಓಡಿ ಬಂದವರು ಅಲ್ವಾ ಅಂತ. ಆ ಅನುಭವ ನಮಗಾಗಿರೋದಕ್ಕೆ ನಿನಗೂ ಹಾಗಾಗಬಾರ್ದು ಅಂತ ಇಷ್ಟೇ ಹೇಳ್ತಿರೋದು. ಮನೆ ಬಿಟ್ಟು ಬಂದು ಮೂವತ್ತು ವರ್ಷ ಆಯಿತು. ನಾನು ತವರು ಮನೆಗೆ ಹೋಗದೆ ಇರೋ ಸ್ಥಿತಿಲಿ ಇದ್ದೀನಿ. ಗಿರಿಜಾನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಅವಳು ಮನೆ ಬಿಟ್ಟು ಹೋದಾಗ ನಮಗೆ ಎಷ್ಟು ಆಘಾತ ಆಗಿತ್ತು ಅಂತ ಅಣ್ಣಂದಿರು ನಿನ್ನ ಹತ್ರ ಎಲ್ಲ ಹೇಳಿದಾರಲ್ವಾ, ಹೇಳು. ಅದನ್ನು ನೆನೆಸ್ಕೊಂಡ್ರೆ ಕೊಂಡಿದ್ರೆ ಇವತ್ತು ನೀನು ಈ ತಪ್ಪನ್ನು ಮಾಡ್ತಿರ್ಲಿಲ್ಲ. ಬರೀ ಸ್ವಾರ್ಥಿ ನೀನು, ಬರೀ ನಿನ್ನ ಬಗ್ಗೆ ಯೋಚನೆ ಮಾಡಿದೆ ಅಲ್ಲ, ಮನೆಯವರ ಕಣ್ಣಲ್ಲಿ ನೀರು ಹಾಕಿಸಿ ನೀನು ಅಳ್ತಾ ನಿಂತಿದ್ಯಲ್ಲ, ನನಗೆ ಬರ್ತಾ ಇರೋ ಕೋಪಕ್ಕೆ ಯಾಕೆ ಹೀಗೆ ಮಾಡಿದೆ ಅಂತ ಅಮೂಲ್ಯ ಕೆನ್ನೆಗೆ ಬಾರಿಸ್ತಾರೆ. ಆಗ ಮೀನಾ ಚಿನ್ನು ಬಂದು ತಡಿತಾರೆ. ಅವಳನ್ನು ಹೊಡಿಬೇಡಿ ಅಂತಾರೆ ಚಿನ್ನು. ಪ್ರೀತಿ ಮಾಡೋದು ಮಾಡಿದ್ಲು, ಒಬ್ಬ ಒಳ್ಳೆ ಹುಡುಗನಾದರೂ ಪ್ರೀತಿ ಮಾಡಿದರೆ ಸಂತೋಷವಾಗಿದ್ದಾಳೆ ಅಂತ ಸಮಾಧಾನವಾಗಿ ಇದ್ ಇರ್ತಿದ್ವಿ. ಆದರೆ ಇವಳು ಮಾಡಿದ್ದೇನು, ನಿನ್ನ ಜೊತೆಗೆ ಎಲ್ಲರ ಜೀವನನೂ ಬೀದಿಗೆ ಬಿಟ್ಬಿಟ್ಟಿಯಲ್ಲೇ ಅಂತಾರೆ ಗಿರಿಜಾ. ಅತ್ತೆ ಸಮಾಧಾನ ಮಾಡ್ಕೊಳ್ಳಿ, ಕೂತು ಮಾತಾಡೋಣ ಬನ್ನಿ ಅತ್ತೆ ಅಂತ ಮೀನಾ ಗಿರಿಜಾನ ಚಿನ್ನು ಅಮೂಲ್ಯನ ಕರ್ಕೊಂಡು ರೂಮಿಗೆ ಬರ್ತಾರೆ. ಅಮ್ಮು, ಆ ಹುಡುಗ ನಿನ್ನ ಜೊತೆ ತಪ್ಪೇ ನಡ್ಕೊಂಡಿಲ್ಲ ತಾನೆ, ಅವ್ನು ನಂಬಿ ನೀನೇನಾದರೂ ಅಂತಾರೆ ಗಿರಿಜಾ. ಇಲ್ಲ ಅತ್ತೆ, ನಿಜವಾಗ್ಲೂ ಆ ಥರ ಏನೂ ಆಗಿಲ್ಲ, ಪ್ಲೀಸ್ ನನ್ನ ನಂಬಿ ಅತ್ತೆ ಅಂತ ಅಮ್ಮು ಗಿರಿಜಾ ಕಾಲು ಹಿಡ್ಕೋತಾಳೆ. ಅಳಬೇಡ ನನ್ನ ಕಂದ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ಆ ಹುಡುಗ ಏನಾದರೂ ಮೋಸ ಮಾಡಿದ್ನ ಅಂತ ಭಯಪಟ್ಟೆ ಅಷ್ಟೇ ಅಂತಾರೆ ಗಿರಿಜಾ. ಅತ್ತೆ ನಾನೀಗ ಏನು ಮಾಡಲಿ, ಸಾಯೋಣ ಅಂದರೆ ಆಗಿಲ್ಲ, ಬದುಕೋಕ್ಕೂ ಇಷ್ಟ ಇಲ್ಲ, ಅಪ್ ಅಷ್ಟಕ್ಕೂ ನಾನು ಬದುಕಿದ್ದು ಏನು ಮಾಡಲಿ ಅತ್ತೆ, ನಾನು ಸಾಯೋಕೆ ಬಿಡಿ ಅತ್ತೆ, ನಾನು ಸಾಯ್ತೀನಿ, ನಾನು ಅಪ್ಪ ಅಮ್ಮಂಗೆ ಮಾಡಿರೋ ಮೋಸಕ್ಕೆ ಸಾವೇ ಸರಿಯಾದ ಶಿಕ್ಷೆ ಅತ್ತೆ ಅಂತಾಳೆ ಅಮೂಲ್ಯ. ಸಾಯ್ತಾಳಂತೆ ಸಾಯ್ತಾಳೆ, ಅವಳನ್ನು ನಮ್ ಅವನ್ನ ನಂಬಿಕೊಂಡು ಇಲ್ಲಿವರೆಗೂ ಬರುವವರೆಗೆ ತಲೆ ಇರಲಿಲ್ಲ ನಿನಗೆ ಅಂತಾನೆ ವಲ್ಲಭ. ವಲ್ಲಭ ಅಂತಾರೆ ಗಿರಿಜಾ. ಅಮ್ಮ ನೀನು ಸಾಯ್ತೀನಿ ಅಂತ ಹೇಳಬೇಡ, ಅದು ಮತ್ತೆ ವಾಪಸ್ ಮನೆಗೆ ಹೋದರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಮೀನಾ. ಹೌದು ಬಾ, ನಮ್ಮ ಜೊತೆ ನಿನ್ನ ನಿಮ್ಮ ಮನೆಗೆ ಬಿಡ್ತೀವಿ ಅಂತಾನೆ ವಲ್ಲಭ. ಅಬ್ಬಬ್ಬ ಅಂದರೆ ಒಂದು ಸಲ ಬೈಬೋದು, ಆಮೇಲೆ ನಿನ್ನ ಸಿಚುವೇಶನ್ನು ಒಪ್ಕೊಂಡು ಅವ್ರು ಸುಮ್ಮನಾಗ್ತಾರೆ ಅಂತಾನೆ. ಆಗ ಗಿರಿಜಾ ಸುಂದ್ರ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು, ಇಲ್ಲ ಅಮ್ಮು ಮನೆಗೆ ಹೋಗೋದು ಬೇಡ ಅಂತಾರೆ. ಯಾಕಮ್ಮ ಅಂತಾನೆ ವಲ್ಲಭ. ಅವಳು ಈ ಸ್ಥಿತಿಲಿ ಮನೆಗೆ ಹೋಗೋದು ಸಾಧ್ಯನೇ ಇಲ್ಲ ಅಂತಾರೆ ಗಿರಿಜಾ. ಅಲ್ಲ ಆಂಟಿ, ಅವಳನ್ನು ಎಷ್ಟು ದಿನ ಇಲ್ಲಿ ಇರಿಸ್ಕೊಳ್ಳೋದಕ್ಕಾಗತ್ತೆ, ಯಾವತ್ತಾದರೂ ಅವಳು ಮನೆಗೆ ಹೋಗಲೇಬೇಕಲ್ವ, ಅಕಸ್ಮಾತ್ ಹೋಗಿಲ್ಲ ಅಂದರೆ ಮತ್ತೇನು ಮಾಡೋದು ಇವಾಗ ಅಂತಾರೆ ಚಿನ್ನು. ಆಗ ಗಿರಿಜಾ ಯೋಚನೆ ಮಾಡ್ತಾ ಒಂದು ನಿರ್ಧಾರಕ್ಕೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.